ಸೊ ನೀವು ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ಎ ಟು ಝೆಡ್ ಚಾಲೆಂಜ್ಗಳು ತುಂಬ ಸಿಗುತ್ತೆ. kannada, Hindi, Telugu ಅಂತ ಎಲ್ಲ ಲ್ಯಾಂಗ್ವೇಜಲ್ಲೂ ಬರೀ A to Z, A to Z, A to Z. ಇಪ್ಪತ್ತಾರು ಅಕ್ಷರ ಇರೋ ಅವ್ರದ್ದೇ ಅಷ್ಟು ವೀಡಿಯೋಸ್ ಇರಬೇಕಾದ್ರೆ ಇನ್ನು ನಲ್ವತ್ತೊಂಬತ್ತು ಅಕ್ಷರ ಇರೋ ನಮ್ದು ಅಟ್ಲೀಸ್ಟ್ ಒಂದು ವಿಡಿಯೋ ಬೇಡವಾ? ಅದಕ್ಕೆ ಯೂಟ್ಯೂಬ್ನಲ್ಲೇ ಫಸ್ಟ್ ಟೈಮ್ ಅದು ನಮ್ಮ ಕನ್ನಡದಲ್ಲಿ ಆಯಿಂದ ಳವರೆಗೂ ಫುಡ್ ಈಟಿಂಗ್ ಚಾಲೆಂಜ್ನ ಮಾಡ್ತಾ ಇದೀವಿ ನಾವು. ಸೊ ಫಸ್ಟ್ ಅಕ್ಷರ ಒಂದು ಆ. ಆಯಿಂದ ಏನು ಬರುತ್ತೆ? ಲೈಕ್ ಅನ್ನ ಬರುತ್ತೆ, ಅನಾನಸ್ ಬರುತ್ತೆ, ಅಪ್ಪಂ ಬರುತ್ತೆ. ಸೊ ನಾವು ಅನ್ನನೇ ಚೂಸ್ ಮಾಡೋಣ ಬನ್ನಿ. ಇವಾಗ ಹೋಗಿ ಅನ್ನ ತಿನ್ನೋಣ ಫಸ್ಟು. ಅನ್ನಕ್ಕೆ ಯಾಕೆ ದುಡ್ಡು ವೇಸ್ಟ್ ಮಾಡೋದು ಅಂತ ಆಲ್ರೆಡಿ ಅನ್ನ ತಂದ್ಬಿಟ್ಟಿದ್ದೀನಿ ಮನೆಯಿಂದ. ಸೊ ಅನ್ನ ತಿನ್ಬಿಡೋಣ. ಬಡವರ ಬಂದು ಅನ್ನ. ಓಕೆ, ಎರಡನೇ ಆಯಿಂದ ಆಲೂಗಡ್ಡೆ ಸಮೋಸ. ಹ್ಮ್ ಬೇಗ ಈಗ ಊಟಗೋಣ ಬನ್ನಿ. ಈಯಿಂದ ಯಾವ್ದು ಬರುತ್ತೆ? ಸೊ ಇಡ್ಲಿ, ಇಡ್ಲಿ ತಿನ್ನ ಹೋಗೋಣ. ಇಡ್ಲಿ ತಿನ್ನಕ್ಕಿಂತ ಮುಂಚೆ ಇಲ್ಲೇ ಎರಡನೇಯಿಂದ ಈರುಳ್ಳಿ ಪಕೋಡ ಸಿಗ್ತೈತೆ. ಸುಮ್ಮನೆ ಯಾಕೆ ಪೇ ಮಾಡೋದು, ಜಾಸ್ತಿ ಆಗುತ್ತೆ. ಸೊ ಹೋಗ್ಬಿಟ್ಟು ಒಂದು ಪೀಸ್ ಇಸ್ಕೊಂಡ್ಬಿಡ್ತೀನಿ ರೀ. ಇಲ್ಲಿ ಚಿಕ್ಕ ಪೀಸ್ ಆ ಪಕೋಡ ಕೊಡಿ, ಚಿಕ್ಕ. Thank you. ಎರಡನೇಯಿಂದ ಈ ಈರುಳ್ಳಿ ಪಕೋಡ ಮುಗೀತು. ಆ ಈ ರೂ ರೂ ಹೋಗೋಣ ಬನ್ನಿ.
ಸೊ ಇಡ್ಲಿ ಉಪ್ಪಿಟ್ಟು ಎರಡು ಇಲ್ಲೇ ಮುಗ್ದೋಗುತ್ತೆ. ಸೊ ಇದು ಬಿಸಿಬೇಳೆ ಬಾತ್ ಅನ್ಕೋಬೇಡಿ, ಉಪ್ಪಿಟ್ಟಿದು. ಸೊ ಫಸ್ಟ್ ಇಡ್ಲಿ ತಿನ್ಬಿಡೋಣ. ತಾಸ ತಿಂಡಿ ಮಾತ್ರ ಇಡ್ಲಿ ಸೈಕ್ ಆಗಿರುತ್ತೆ. ಸೊ ಇದರಲ್ಲಿ ತುಂಬಾ ಡಿಫ್ರೆನ್ಸ್ ಬರುತ್ತೆ. ಸಿ ನೋಡಿ, ಇದೊಂದ್ರಲ್ಲೇ ಈ ಎರಡು ಸೇರ್ಸಿದ್ರೆ ಚೌಚೌ ಬಾತು ಚಾ, ಇದೊಂದು ಕೇಸರಿ ಬಾತು ಕಾ.
Sharma ma'am. She wants to attend later.
ಕಾಯಿಂದ ಇನ್ನೂ ಬರುತ್ತೆ, ಕಾಯಿಂದ ಕಡ್ಲೆ ಬರುತ್ತೆ, ಕಡಲೆ ಬೀಜ ಬರುತ್ತೆ, ಕಡಲೆ ಮಿಠಾಯಿ ನಾನ್ ತಿಂದಿದ್ ಕಡಲೆ ಮಿಠಾಯಿ ಬರುತ್ತೆ, ಕಡುಬು ಬರುತ್ತೆ. ಸೊ ಇವಾಗ ನಾನ್ ತಿನ್ನಕ್ ಬಂದಿದ್ದು ಉಪ್ಪಿಟ್ಟು. ಸೊ ಉಪ್ಪಿಟ್ಟು ತಿನ್ಬಿಡೋಣ. ಇಲ್ಲಿ ಉಪ್ಪಿಟ್ಟು ಬಿಸಿಬೇಳೆ ಬಾತ್ ತರ ಇರುತ್ತೆ, ಬಟ್ ಸಕ್ಕತ್ತಾಗಿರುತ್ತೆ. ಹ್ಮ್ ಚಾಯಿಂದ ಚಟ್ನಿ ಒಂದ್ರಲ್ಲೇ ಒಂದು ಐದು ಐಟಮ್ ಆಗೋಯ್ತು ನಾವು. ನೆಕ್ಸ್ಟ್ ಅಕ್ಷರ ಬಂದು ಎರಡನೇ ಹೂ. ಎರಡನೇ ಹೂವಿಂದ ಊರ್ಗಾಯಿನ ತಿಂತಾ ಇದೀನಿ. ಸೊ ಊರ್ಗಾಯಿ ಅಂದ್ರೆ ಏನು ಅಂತ ನೀವು ಥಿಂಕ್ ಮಾಡ್ತಾ ಇರ್ಬೋದು. ಊರ್ಗಾಯಿ ಅಂದ್ರೆ ಉಪ್ಪಿನಕಾಯಿ. ನಾನ್ ಮೊದಲನೇ ಹೂವಲ್ಲೇ ಏನಾದ್ರು ಉಪ್ಪಿನಕಾಯಿ ಮುಗಿಸ್ಬಿಟ್ಟಿದ್ರೆ ಆ ಇದನ್ನ ತಿನ್ನಕಾಯ್ತಾ ಇರ್ಲಿಲ್ಲ. ಎರಡನೇ ಹೂವಿಂದ ಬೇರೆ ಏನು ಬರಲ್ಲ. ಅದಕ್ಕೆ ಫಸ್ಟ್ ಉಪ್ಪಿಟ್ಟು ತಿನ್ಬಿಟ್ಟು ಮೊದಲನೇ ಹೂವಿಂದ ಎರಡನೇ ಹೂವಿಂದ ಊರ್ಗಾಯಿ ತಿಂತಾ ಇದೀನಿ. ಸೊ ಇದು ಮಾವಿನಕಾಯಿ ಉಪ್ಪಿನಕಾಯಿ. ಹ್ಮ್ ಖಾರವಾಗಿ ಸಕ್ಕತ್ತಾಗಿದೆ. ಎ ಸೊ ಇವಾಗ ಹೂ ಆಯ್ತು. Next A A A A ಏನ್ ಎ ಇದೇನ್ ಸಿಗುತ್ತೆ? ಎ ಎಳ್ಳು, ಕರೆಕ್ಟ್, ಎಳ್ಳುಂಡೆ, ಎಳ್ಳುಂಡೆ, ಎಳ್ಳುಂಡೆ ಹುಡ್ಕೋಣ ಬನ್ನಿ.
ಬರ್ಫಿ ಕೊಡಿ, ಇದು ಎಳ್ದು. ಎ ಇಂದ ಎಳ್ಳು ಬರ್ಫಿ. ಎಳ್ಳುಂಡೆ ಹುಡುಕದೆ ಸಿಗ್ಲಿಲ್ಲ. ಸೊ ಅದಕ್ಕೆ ಎಳ್ಳು ಬರ್ಫಿ ಸಿಕ್ತು. ಸೊ ಇದೇ ತಿನ್ಬಿಡೋಣ. ಸೊ ಎಳ್ಳು ಬರ್ಫಿ ಹ್ಮ್ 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 ಚೆನ್ನಾಗಿದೆ. ಸೊ ನೆಕ್ಸ್ಟ್ ಬಂದು ಎರಡನೇ ಎ ಏಲಕ್ಕಿ ಬಾಳೆಹಣ್ಣು. ಬನ್ನಿ ಏಲಕ್ಕಿ ಬಾಳೆಹಣ್ಣು ತಿನ್ಕೋಣ. ಒಂದು ಮಾರಲ್ವಾ? ಒಂದೇ ಒಂದು ಬೇಕಣ.
ಒಂದು ಬರಲ್ಲಣ್ಣ.
ಬರಲ್ವಾ? ಎಷ್ಟು ಅದು? ಹತ್ತು ರೂಪಾಯಿಗೆ ಎಷ್ಟು? ಹತ್ತು ರೂಪಾಯಿಗೆ ಬರುತ್ತೆ ಹೋಗ್ಲಿ. ಸೊ ಇದಕ್ಕೆ ಕಾಸೆ ತಗೊಳ್ಳಿಲ್ಲ. ಎ ಇಂದ ಏಲಕ್ಕಿ ಬಾಳೆಹಣ್ಣು. ಸೊ ನೆಕ್ಸ್ಟ್ ಬಂದು I. So ಐಯಿಂದ ice cream. Ice cream Kannada ಇಂಗ್ಲೀಷಾ? ಕನ್ನಡದ ಏನಂತಾರೆ ಐಸ್ ಕ್ರೀಮ್ನ? ಐಸ್ ಕ್ರೀಮ್ ಅಂತಾನೆ ಹೇಳ್ತಾರ. ಐಯಿಂದ ಐಸ್ ಕ್ರೀಮೇ ತಿನ್ನೋಣ, ಬೇರೆ ಯಾವುದೂ ಇಲ್ಲ ಐಯಿಂದ. ಬನ್ನಿ ಬೇಗ ಐಸ್ ಕ್ರೀಮ್ ತಿನ್ನೋಣ. ಸೊ ಐಯಿಂದ ಐಸ್ ಕ್ರೀಮು.
ಇದು ಯಾವ್ದೋ ಇಲ್ಲಿ ಸಿಕ್ಕಿದೆ, ಇದು ನಲ್ವತ್ತು ರೂಪಾಯಿ ಅಂತ. ಇದಕ್ಕೆ ನಾನು ಕಪ್ಪೈಸ್ ನೋಡಿದೆ, ಕಪ್ಪೈಸ್ ಸಿಗ್ತಾ ಇಲ್ಲ ಈಗ. ಏನ್ ಕಪ್ಪೈಸ್ ಯಾರು ಮಾರ್ತಾ ಇಲ್ವಾ? ಹ್ಮ್ ಅಲ್ಲಿಂದ ಮುಗಿದು ಓಯಿಂದ ಓಯಿಂದ ಏನು ಓಯಿಂದ ಒಬ್ಬಟ್ಟು. ಬನ್ನಿ ಒಬ್ಬಟ್ಟು ತಿನ್ನಕ್ಕೆ ಹೋಗೋಣ ಬೇಗ. ಸೊ ಓಯಿಂದ ಒಬ್ಬಟ್ಟು. ಸೊ ನಾನು ಕಾಯಿ ಒಬ್ಬಟ್ಟು ತಗೊಂಡಿದ್ದೀನಿ, ಕಾಯಿಂದನೂ ಇದೇ ಮುಗ್ದೋಗುತ್ತೆ, ಬಟ್ ಬೇಡ, ಕಾಯಿಂದ ಬೇರೆ ಏನಾದ್ರು ತಿನ್ನೋಣ. ಸೊ ಎರಡನೇ ಓಯಿಂದ ಓಟ್ಸು. ಸೊ ಮನೆಯಿಂದನೇ ಓಟ್ಸ್ ಎತ್ಕೊಂಡ್ಬಿಟ್ಟಿದೆ. ನೆಕ್ಸ್ಟ್ ಅಕ್ಷರ ಒಂದು ಅವು. ಸೊ ಅವಿಂದ ತುಂಬಾ ಹುಡುಕ್ದೆ, ಯಾವುದೂ ಸಿಗ್ಲಿಲ್ಲ, ಬಟ್ ಒಂದೇ ಒಂದು ಸಿಕ್ತು. ಅದು ಯಾವುದು ಅಂತ ಮತ್ತೆ ಬಂದು ಹೇಳ್ತೀನಿ. Thank you. So ಅವಿಂದ ಔಷಧಿ
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲ.
ಎಕ್ಸ್ಪೆಕ್ಟ್ ಮಾಡಿರಲ್ಲ ಯಾರು ಈ ತರ ಅವಿಂದ ಔಷಧಿ ಕುಡಿತೇನೆ ಅಂತ. ಸೊ ಕಾಫ್ ಸಿರಪ್ ಸ್ವಲ್ಪ ಗಂಟ್ಲು ನೋವಿದೆ, ಮಾತಾಡಿ ಮಾತಾಡಿ ಗಂಟ್ಲು ನೋವಿದೆ. ಸೊ ಎಲ್ಲ Subscribe ಮಾಡ್ಬಿಡಿ, ಮರಿಬೇಡಿ. ಅಮ್ ಅಹ ಇವೆರಡಕ್ಕೂ ಯಾವ್ದು ಇಲ್ಲ ಅನ್ಕೊಂಡೆ, ಬಟ್ ಅಮ್ಮಿಂದ ಅಂಬ್ಲಿ ಬರುತ್ತೆ. ಸೊ ಅಂಬ್ಲಿ ಹುಡ್ಕೋಣ, ಇಲ್ಲೆಲ್ಲೂ ಸಿಗಲ್ಲ ಅಂಬ್ಲಿ. ಅಂಬ್ಲಿ ಹುಡ್ಕೋಣ, ಸಿಗ್ಲಿಲ್ಲ ಅಂದ್ರೆ ಡೈರೆಕ್ಟ್ ಕಾಗೆ ಜಂಪ್ ಆಗೋಣ. ಸೊ ಕಾಯಿಂದ ಕಡಲೆ ಮಿಠಾಯಿ ತಿಂತಾ ಇದೀನಿ. ತುಂಬಾ ವರ್ಷಗಳೇ ಆಗೋಗಿದೆ ನಾನು ಕಡಲೆ ಮಿಠಾಯಿ ತಿಂದು. ಸೊ ಇವಾಗ ಎರಡನೇ ಕಾಯಿಂದ ಖಾರ ತಿನ್ನೋಣ, ನೋಡಿ ಖಾರ ತಿನ್ನೋ ಹೋಗೋಣ. ಸೊ ಎರಡನೇ ಕಾಯಿಂದ ಖಾರ, ಮಿಕ್ಸ್ಚರ್ ಇಂಗ್ಲೀಷಲ್ಲಿ, ಬಟ್ ನಮ್ಮ ಕನ್ನಡದಲ್ಲಿ ಖಾರ ಅಂತೀವಿ. ಉಪ್ಸಾರ್ ಖಾರನೂ ಆಗಿದೆ, ಬಟ್ ಇವಾಗ ಉಪ್ಸಾರ್ ಖಾರಕ್ಕೆ ಮನೆಗೆ ಹೋಗೋಕ್ಕಾಗಲ್ಲ. ಹ್ಮ್ ನೆಕ್ಸ್ಟ್ ಅಕ್ಷರ ಬಂದು ಗಾ. ಗಾಯಿಂದ ಏನ್ ಸಿಗುತ್ತೆ? ಕ್ಯಾರೆಟ್. ಕ್ಯಾರೆಟ್ಗೆ ಕನ್ನಡದ ಏನಂತಾರೆ ಅಂತ ಹೇಳ್ತಾರೆ, ಅಷ್ಟೊಂದಿದೆ. ಕ್ಯಾರೆಟ್ ತೊಗೊಳಕ್ ಹೋಗ್ತೀನಿ. ಸೊ ಇದು ಕ್ಲೀನ್ ಮಾಡ್ಬೇಕಿತ್ತು. ಸೊ ಗಾಯಿಂದ ಗಾಜರಿ, ಕನ್ನಡದಲ್ಲಿ ಕ್ಯಾರೆಟ್ನ ಗಾಜರಿ ಅಂತಾರೆ. ಸೊ ಇದೊಂಚೂರು ಟೇಸ್ಟ್ ಮಾಡ್ಬಿಡೋದ. ಸೊ ತೊಳೆದಿಲ್ಲ, ಅದಕ್ಕೆ ಬರೀ ಮಧ್ಯ ಮಧ್ಯ ಮಾತ್ರ ಟೇಸ್ಟ್ ಮಾಡ್ತಾ ಇದೀನಿ. ಸೊ ಎರಡನೇ ಗಾಯಿಂದ ಗೀ, ಆಲ್ರೆಡಿ ಗೀ ಪ್ಯಾಕೆಟ್ ತಂದು ಇಟ್ಕೊಂಡಿದ್ದೀನಿ. ಸೊ ಎರಡನೇ ಗಾಯಿಂದ ಗೀ ಬರುತ್ತೆ. ಸೊ ಬಟ್ ಗೀ ಇಂಗ್ಲೀಷ್ ಆಗೋಯ್ತು, ಇದನ್ನ ತುಪ್ಪ ಅಂತಾರೆ. ಗಾಯಿಂದ ಯಾವುದು ಕ್ಲೋಸೆಸ್ಟ್ ಅಕ್ಷರ ಯಾವುದು ಇಲ್ಲ. ಗಾಗ್ನ ಎರಡು ಮಿಕ್ಸ್ ಮಾಡಿ ಈಗ ಚಾಯಿಂದ ಚಕ್ಲಿ ತಿಂತಾ ಇದ್ದೀನಿ. ಇವತ್ತೆಲ್ಲ ಫುಲ್ ಬರೀ ಜಂಕ್ ಫುಡ್ ಆಯ್ತಾ ಇದೆ. ಸೊ ಇವಾಗ ಎರಡನೇ ಚಾ, ಎರಡನೇ ಚಾಯಿಂದನೂ ಯಾವುದು ಬರಲ್ಲ, ಡೈರೆಕ್ಟ್ ಜಾಗ ಹೋಗೋಣ. ಚಾಯಿಂದ ಏನ್ ಬರುತ್ತಾ? ಚಾಯಿಂದ ಏನ್ ಬರುತ್ತಾ? ಜಾ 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 ಜಾಯಿಂದ ಜಿಲೇಬಿ. ಹ್ಮ್ ನಡೀರಿ ಜಲೇಬಿ ತಿನ್ನೋಣ. ಜಾಯಿಂದ ಜಲೇಬಿ ಬರುತ್ತೆ. ಸೊ ಜಲೇಬಿ ತಿನ್ಬಿಡೋಣ. ಹ್ಮ್ ಸಕ್ಕತ್ತಾಗಿದೆ, ಬಟ್ ಸ್ವೀಟ್ ಜಾಸ್ತಿ ಜಾಸ್ತಿ ತಿನ್ಬೇಡಿ. ಜಾ ಆದ್ಮೇಲೆ ಎರಡನೇ ಜಾ. ಸೊ ಬೇಗ ನೆಕ್ಸ್ಟ್ ಅಕ್ಷರ ಕೊಟ್ಟೋಗೋಣ ಬೇಗ.
ಟಾಯಿಂದ ಟೊಮೊಟೊ. ಹ್ಮ್ ಸಕ್ಕರೆ ಇರ್ಬೇಕಿತ್ತು ಟೊಮೊಟೊ, ಸಕ್ಕರೆ ಇರೋದು. ಟೊಮೆಟೊ ಆಯ್ತು. ಸೊ ನೆಕ್ಸ್ಟ್ ಅಕ್ಷರ ಒಂದು ಟಾ. ಟಾಯಿಂದ ಆಕ್ಚುಲಿ ಯಾವ್ದು kannada ರಿಲೇಟೆಡ್ ಯಾವ್ದು ಸಿಗ್ತಾ ಇಲ್ಲ. ಡೈರಿ ಮಿಲ್ಕ್ ಇದೆ. ಸೊ ಕನ್ನಡದಲ್ಲೂ ಡೈರಿ ಮಿಲ್ಕ್ ಅಂತಾನೆ ಕರೀತಾರೆ. ಸೊ ಅದಕ್ಕೆ ಹೋಗಿ ಡೈರಿ ಮಿಲ್ಕ್ ತಿನ್ನೋಣ. ಫಸ್ಟ್ ಇವಾಗ ಇದನ್ನ ಮುಗಿಸ್ಕೊಳ್ಳೋಣ. ಟಾಯಿಂದ ಡೈರಿ ಮಿಲ್ಕ್ ಮುಗಿತು. ಸೊ ಈಗ ಎರಡನೇ ಟಾಯಿಂದ ಡೋಕ್ಲಾ ಅಂತ ಒಂದು ಸ್ವೀಟ್ ಸಿಗುತ್ತೆ. ತುಂಬಾ ಹುಡುಕಿದೀನಿ. ಸೊ ನಂಗೆ ಡೋಕ್ಲಾ ಅನ್ನೋ ಒಂದು ಸ್ವೀಟ್ ಮಾತ್ರ ಸಿಕ್ಕಿದ್ದು. ಫಸ್ಟ್ ಟಾಯಿಂದ ಏನ್ ಮಾಡಿದ್ವಿ ನಾವು? Dairy milk. ಈಗ ಎರಡನೇ ಟಾಯಿಂದ ಡೋಕ್ಲಾ ತಿನ್ನಕ್ ಬಂದಿದೀವಿ. ಏನೋ ಹಿಂಗೈತೆ, ಇದಕ್ಕೆ ಖಾರ ಚಟ್ನಿ ಬೇರೆ ಕೊಟ್ಟವ್ರೆ. ನಾನು ಫಸ್ಟ್ ಟೈಮ್ ತಿಂತಾ ಇರೋದು ಡೋಕ್ಲಾ. ಫಸ್ಟ್ ಹಂಗೆ ತಿನ್ನೋದು.
ಸೀರಿಯಸ್ ಆಗಿ ಇಡ್ಲಿ ಇದು ಆಕ್ಚುಲಿ ನನ್ ಮಕ್ಳು ಕಲರ್ ಹಾಕ್ಬಿಟ್ಟು ಒಂಚೂರು ಶುಗರ್ ಮತ್ತೆ ಹುಳಿ ಹುಳಿ ಹಾಕ್ಬಿಟ್ಟು ಡೋಕ್ಲಾ ಅಂತ ಹೆಸರಿಟ್ಬಿಟ್ಟವ್ರೆ. ಸೀರಿಯಸ್ ಆಗಿ ಅದಕ್ಕೆ ಆಯ್ತು. ಇರಿ ಒಂದ್ಸತಿ ಖಾರದ ಜೊತೆ ತಿನ್ನೋಣ ಹೆಂಗಿರುತ್ತೆ. ಏನೋ ಖಾರ ಮತ್ತೆ ಏನೋ ಸ್ವೀಟ್ ಕೊಟ್ಟವ್ರೆ, ತೋರ್ಸಿದ್ನ ಫುಲ್ ನೀಟಾಗಿ. ಇವೆರಡರ ಟ್ರೈ ಮಾಡೋಣ, ಈಗ ಟ್ರೈ ಮಾಡೋಣ. ಕಾಸು ಎಷ್ಟು ನಂಗೆ ಇದು ಸ್ವೀಟ್, ಇದು ಡೋಕ್ಲಾ ಸ್ವೀಟಾ ಏನಂತ ಗೊತ್ತಿಲ್ಲ. ಇಲ್ಲಿ ಸ್ವೀಟ್ ಕೊಟ್ಟವ್ರೆ, ಇಲ್ಲಿ ಖಾರ ಕೊಟ್ಟವ್ರೆ, ಒಂದ್ ಮೆಣಸಿನ್ಕಾಯಿ ಬೇರೆ ಕೊಟ್ಟವ್ರೆ. ಈ ಮೆಣಸಿನ್ಕಾಯಿ ಎಂತಕ್ಕೆ? ಇದು ಸ್ವೀಟ್ ಸ್ವೀಟ್ ಐತೆ, ಹುಳಿ ಹುಳಿ ಐತೆ. ನಂಗೆ ಏನು ಅರ್ಥನೇ ಐತೆ ಇಲ್ಲ ಇದು. ಏನ್ ಹೆಂಗ್ ತಿನ್ಬೇಕು ಅಂತ ಗೊತ್ತಾಯ್ತಲ್ಲ ನನಗಿದ್ದ. ಇವ್ರೆ ದೊಡ್ಡ ನಮಸ್ಕಾರ. ಇದಕ್ಕೆ ಸೈಡ್ ಇಟ್ಬಿಟ್ಟು ಎರಡನೇ ಡಾ ಮುಗೀತು. ಈಗ ನಾ ನಾಯಿಂದ ಯಾವ್ದು ಬರಲ್ಲ. ಸೊ ಅದಕ್ಕೆ ಡೈರೆಕ್ಟ್ ಟಟ್ಟ ಡಡ್ಡಾಣ ತಾಗ್ ಹೊಟ್ಟೋಗೋಣ ಬನ್ನಿ.
ಸೊ ನೆಕ್ಸ್ಟ್ ಅಕ್ಷರ ಬಂದು ತಾ, ತಾಯಿಂದ ತುಪ್ಪ. ಸೊ ಅವಾಗಲೇ ಗಾಗೆ ಎರಡನೇ ಗಾಗೆ ಬೇಡ ಗೀ ಅಂದ್ಬಿಟ್ಟು ತುಪ್ಪ ಹಂಗೆ ಇಟ್ಟಿದೆ, ಅದನ್ನೇ ತಿನ್ನೋಣ ಇವಾಗ. ಏನು ಟೇಸ್ಟ್ ಇಲ್ಲ, ಬಟ್ ಆದ್ರೂ ಪರವಾಗಿಲ್ಲ, ಬೇಗ ನೆಕ್ಸ್ಟ್ ಅಕ್ಷರ ಕೊಟ್ಟೋಗೋಣ. ನೆಕ್ಸ್ಟ್ ಅಕ್ಷರ ಬಂದು ದೋಸೆ. ಬನ್ನಿ ಈಗ ದೋಸೆ ತಿನ್ನೋಣ.
ಸೊ ತಾಯಿಂದ ದೋಸೆ. ಸೊ ನಾನು ಆಕ್ಚುಲಿ ಅವರೇ ಬೇಳೆ ದೋಸೆ ಹೋಗೋಣ ಅನ್ಕೊಂಡೆ. ಇನ್ಸ್ಟಾದಲ್ಲಿ ವೈರಲ್ ಆಗುತ್ತಲ್ಲ ಅವರೇ ಬೇಳೆ ದೋಸೆ ದೋಸೆ ಅಂತ. ಅಲ್ಲಿಗೆ ನಮ್ ಕನ್ನಡದಲ್ಲಿ ಏನ್ ಗೊತ್ತಾ ಸ್ಪೆಷಲ್? ಸೊ ಇದು ದೋಸೆ, ಅದ್ರೊಳಗಡೆ ಆಲೂಗಡ್ಡೆ ಪಲ್ಯ ಹಾಕಿದ್ರೆ ಮಸಾಲೆ ದೋಸೆ, ಆಲೂಗಡ್ಡೆ ಪಲ್ಯ ತೆಗೆದ್ಬಿಟ್ರೆ ಸಾದಾ ದೋಸೆ. ಎಲ್ಲಾ ಲೆಟರ್ ಇಂದಾನು ಒಂದೊಂದ್ ಬಂದ್ಬಿಡ್ತಿದೆ. ಅದ್ರ ಮೇಲ್ಗಡೆ ಒಂಚೂರು ಈರುಳ್ಳಿ ಹಾಕ್ಬಿಟ್ರೆ ಆನಿಯನ್ ದೋಸೆ. ಏನ್ ಬೇಕು? ಹ್ಮ್ ಆಕ್ಚುಲಿ ಇದು ಘೀ ದೋಸೆ, ಘೀ ಮಸಾಲೆ ದೋಸೆ, ಘೀ ತುಂಬಿರ್ತಾರೆ ಇದ್ರೊಳಗಡೆ. ನೆಕ್ಸ್ಟ್ ಯಾವ್ದು?
ಸೊ ಎರಡನೇ ದಾಯಿಂದ ಧಾನ್ಯ, ಧಾನ್ಯಗಳು ಅಂದ್ರೆ ಎಲ್ಲಾ ತರ ಮಿಲೆಟ್ ಮಿಕ್ಸ್ ಇರುತ್ತೆ. ಸೊ ಇದ್ರಲ್ಲಿ ಹೆಂಗಿದ್ರು ಎಲ್ಲ ಮಿಕ್ಸ್ ಇರುತ್ತಲ್ಲ, ಸೊ ಅದಕ್ಕೆ ಇದನ್ನೇ ತಿಂತಾ ಇದ್ದೀನಿ. ಎರಡನೇದ ಮುಗೀತು. ತತ್ತ ದದ್ದ ನಾ ಹ್ಮ್ ತತ್ತ ದದ್ದ ನಾ.
ಓಕೆ, ನಾಯಿಂದ ನಾನು ನಿಪ್ಪಟ್ಟು ತಿಂತಾ ಇದೀನಿ. ಸೊ ನಾಯಿಂದ ನಿಂಬೆ ತಿನ್ನ ಅನ್ಕೊಂಡೆ, ನಿಂಬೆಹಣ್ಣಿಗಿಂತ ನನ್ಗೆ ನಿಪ್ಪಟ್ಟೆ ಸಿಕ್ಬಿಡ್ತು. ಸೊ ಅದಕ್ಕೆ ನಿಪ್ಪಟ್ಟು ತಿಂತಾ ಇದೀನಿ. ಹ್ಮ್ ಹೌದು. ಸೊ ಇವಾಗ ನೆಕ್ಸ್ಟ್ ಬಂದು ನಾದ್ಮೇಲೆ ಪ ತತ್ತ ನಾ ಪ. ಹ್ಮ್ ನೆಕ್ಸ್ಟ್ ಪಾ ಪಾಯಿಂದ ಏನ ಪಪ್ಪಾಯ. ಪಪ್ಪಾಯ ಇಂಗ್ಲಿಷ್ ಅಲ್ಲಿ kannada ಏನಂತಾರೆ? ಪಪ್ಪಾಯ kannada ಏನಂತಾರ? ಪರಂಗಿ ಹಣ್ಣು. ಪ ಪಾಯಿಂದ ಪಪ್ಪಾಯ ತಿನ್ನೋಣ. ಇಲ್ಲ ಬೇರೆ ಏನ್ ಬರುತ್ತೆ ಪಾಯಿಂದ? ಪಪ್ಪಾಯ ತಿನ್ಬೋದು, ಲೈಕ್ ಪರಂಗಿ ಹಣ್ಣು. ಆ ಮತ್ತೆ ಅದ್ ಬಿಟ್ರೆ ಪೂರಿ, ಪೂರಿ ತಿನ್ಬೋದು. ಇಲ್ಲಾಂದ್ರೆ ಕಡ್ಲೆ ಪುರಿ. ಪೂರಿ ಅಂದ್ರೆ ಆ ಪೂರಿ ಅಲ್ಲ, ಕಡ್ಲೆ ಪುರಿ, ಕಡ್ಲೆ ಪುರಿ, ಆ ಪುರಿ ತಿನ್ಬೋದು. ಸೊ ಆ ಪುರಿ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ, ಹುಡ್ಕೋಣ ಬನ್ನಿ. ಈಗ ಪುರಿ ಕೊಡಿ ನಾವು ಸ್ವಲ್ಪ. Thank you. So ಪಾಯಿಂದ ಪುರಿ, ನಮ್ ಕಡೆ ಕಡಲೆ ಪುರಿ ಅಂತಾರೆ, ನಾನ್ ಮಂಡಕ್ಕಿ ಅಂತಾನು ಕರೀತಾರೆ, ಬಟ್ ಇದನ್ನ ಪುರಿ ತಿಂತಾ ಇದೀನಿ. ಹ್ಮ್ ನೆಕ್ಸ್ಟ್ ಏನೋ ಪಪ್ಪ.
ಸೊ ಎರಡನೇ ಪಾಯಿಂದ ಯಾವುದು ಸಿಕ್ಲಿಲ್ಲ. ಸೊ ನನಗೆ ಫಲೂಡಾ ಸಿಕ್ಕಿತ್ತು, ಬಟ್ ಅದನ್ನು ಇಂಗ್ಲಿಷ್ ಆಗುತ್ತೆ ಅಂತ ಹುಡ್ತೆ. ಕೊನೆಗೆ ನಂಗೆ ಸಿಕ್ಕಿದ್ದು ಫಲ, ಅಂದ್ರೆ ಹಣ್ಣುಗಳು. ಅದನ್ನ ಇನ್ನೊಂದ್ ಹೆಸರಲ್ಲಿ ಫಲ ಅಂತಾರೆ. ಎರಡನೇ ಪಾಯಿಂದ ಹಣ್ಣುಗಳು, ಅದ್ರಲ್ಲಿ ಒಂದ್ ಹಣ್ಣು ತಿಂತಾ ಇದೀನಿ. ಹೆಂಗಿದ್ರು ಅಳಿಸ್ಲಂಡ್ ಇಲ್ಲೇ ಇದೆ. ಸೊ ಪಾನು ಮುಗೀತು. ಸೊ ನೆಕ್ಸ್ಟ್ ಅಕ್ಷರ ಬಂದು ಬಾ, ಬಾ ಹೋಗೋಣ ಬನ್ನಿ.
ಆ ಅಕ್ಷರದಿಂದ ಬಾಳೆಹಣ್ಣು, ಬಾಳೆದಿಂಡ, ಕರೆಕ್ಟ್.
ಬಾಳೆದಿಂಡು.
ಪಾ ಅಕ್ಷರದಿಂದ ಬಾಳೆದಿಂಡು, ಬಾಳೆದಿಂಡು ಮಸಾಲ ತಗೊಂಡಿದ್ದೀನಿ ಇಲ್ಲಿ. ಪಾ ಆದ್ಮೇಲೆ ಮಾ ಮೊಳಕೆ ಕಾಳು, ಬಾಳೆದಿಂಡು ಮೊಳಕೆ ಕಾಳು ಎರಡು ಮಿಕ್ಸ್ ಇದು ಆಕ್ಚುಲಿ. ಸೊ ಪಾ ಮತ್ತೆ ಮಾ ಎರಡು ಮುಗ್ದೋಯ್ತು ಇಲ್ಲೇನೆ. ಇನ್ನು ತುಂಬಾ ಇದೆ. ಟಾಯಿಂದ ಟೊಮೊಟೊ, ಈಯಿಂದ ಈರುಳ್ಳಿ, ಸಾಯಿಂದ ಸೌತೆಕಾಯಿ, ಕಾಯಿಂದ ಕಡಲೆ ಬೀಜ, ಇನ್ನೂ ಇದೆ ಕಾಯಿಂದ ಕೊತ್ತಂಬರಿ ಸೊಪ್ಪು. ಆಲ್ ರೌಂಡ್ ಇದು ಎಲ್ಲ ಇದ್ರಲ್ಲೇ ಸಿಕ್ಬಿಡುತ್ತೆ.
ಈಯಿಂದ ಈರುಳ್ಳಿ,
ಹ್ಮ್, ಈಯಿಂದ ಈರುಳ್ಳಿ,
ಕಾಯಿಂದ ಕ್ಯಾರೆಟ್ ಇದೆ.
ಹ್ಮ್, ಕಾಯಿಂದ ಕ್ಯಾರೆಟ್. ನಾನು ಅದನ್ನ ಗಾಗ್ ಮಾಡಿದೀನಿ. ಕಾಯಿಂದ ಗಾಜರಿ ಅಂತಾರೆ ಕನ್ನಡದಲ್ಲಿ, ಕ್ಯಾರೆಟ್ ನ ಗಾಜರಿ ಅಂತಾರೆ.
ದಾವಣಗೆರೆ ಸೈಡ್ ಎಲ್ಲ ಗಾಜರಿ ಗಾಜರಿ ಅಂತ.
ಹಾ, ನೆಕ್ಸ್ಟ್ ಬೇಗ ತಿನ್ಬಿಟ್ಟು ನಾನು ಮುಗ್ದೋಯ್ತು. ಯಾವ ನಮ್ಮ ಮನೆ ಅಣ್ಣ ಯಾಯಿಂದ ಯಾವ್ದಾದ್ರು ಗೊತ್ತಾ ಫುಡ್ ಐಟಮ್ ನಂಗೆ?
ಯಾಯಿಂದನಾ?
ಹ್ಮ್, ನಂಗೆ ಯಾಯಿಂದ ಸಿಗ್ತಲ್ಲ, ಎಲ್ಲೆಲ್ಲ ಹುಡ್ಕ್ಬಿಟ್ಟೆ, ಯಾಯಿಂದ ಎಲ್ಲೂ ಸಿಗ್ತಲ್ಲ. ನಾನು ಹುಡ್ಕಿ ಹುಡ್ಕಿ ಸಾಕಾಯ್ತು.
ಪೈನಾಪಲ್ ಇದೆ, ಪಾಯಿಂದ ಇದೆ ಪೈನಾಪಲ್.
ಆ ಪಾಯಿಂದ ಇದೇ ಪರಂಗಿ ಎಣ್ಣೆ ಬಂದಿಲ್ಲ.
ಹಾ, ಮಸಾಲೆ ಮಾಡೋಣ.
ಹಾ, ಬಟ್ ಪಾಯಿಂದ ಪೂರಿ ಅಂತ ತಿನ್ಬೋದಲ್ಲ.
ಮಂಡಕ್ಕಿ ಅಂತಾರಲ್ಲ, ಪೂರಿ ಮಂಡಕ್ಕಿ.
ಹ್ಮ್, ಸರಿ, ಬೇಗ ಇದ್ ಮುಗಿಸಿ ಯಾವಾಗ ಹೋಗೋಣ, ಯಾಕೆ ಸಿಗ್ತಾ ಇಲ್ಲ ಥಿಂಕ್ ಮಾಡೋಣ. ಥಿಂಕ್ ಮಾಡ್ಬಿಟ್ಟು ಬರ್ತೀನಿ, ಥಿಂಕ್ ಮಾಡಿ ಸಿಗ್ತೀನಿ ನಿಮ್ಗೆ. ಫಸ್ಟ್ ಇವಾಗ ರಾಯಿಂದ ರಸಗುಲ್ಲ. ಸೊ ಸಣ್ಣ ರಸಗುಲ್ಲ ಬರುತ್ತೆ. ಹ್ಮ್, ಶುಗರ್ ಮಾತ್ರ ಇದ್ರಲ್ಲಿ ಸೈ ಇದೆ. ಆಲ್ರೆಡಿ ಒನ್ ಇಯರ್ ಮೇಲೆ ಆಯ್ತು ಅನ್ಸುತ್ತೆ ಶುಗರ್ ತಿಂದು. ಇವಾಗ ತಿಂತಾ ಇದ್ರೆ ಒಂಥರ ಇದೆ ಇದೆ. ಸೊ ರಾಯಿಂದ ರಸಗುಲ್ಲ ಮುಗೀತು. ಈಗ ಯಾರ ಲಾ, ಈಗ ಲಾಯಿಂದ ಲಡ್ಡು, ತಿರುಪತಿ ಲಡ್ಡು ತಿನ್ಬೇಕು. ನನ್ ಫೇವ್ರೆಟ್ ತಿರುಪತಿ ಲಡ್ಡು. ತಿರುಪತಿ ಲಡ್ಡು ತರ ಇನ್ ಯಾವ ಲಡ್ಡು ಇರಲ್ಲ. ಬಟ್ ಫೈನ್, ತಿನ್ನೋಣ ಆಯ್ತಾ. ಹ್ಮ್, ನೈಸ್, ಪರವಾಗಿಲ್ಲ. ಲಾಯಿಂದ ಲಡ್ಡು ಮುಗೀತು. ಸೊ ನೆಕ್ಸ್ಟ್ ನೆಕ್ಸ್ಟ್ ಯಾವ್ದು? ಯಾರ ಲಾ ವಾ, ವಾಯಿಂದ ವಡೆ. ಸೊ ನಡೀರಿ ಈಗ ವಡೆ ತಿನ್ನ ಹೋಗೋಣ.
ಸೊ ವಾಯಿಂದ ವಡೆ, ತೂತೊಡೆ ತಗೊಂಡಿದ್ದೀನಿ, ಹಾಗೆ ಒಂದು ಮಸಾಲ ವಡೆ. ಸೊ ಹ್ಮ್ ಈರುಳ್ಳಿ ಈರುಳ್ಳಿ ಮತ್ತೆ ಸ್ವಲ್ಪ ಖಾರ ಏನೋ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟು ವಾ ಆಯಿತು. ಶೇ ಶಾ, ಶೇಯಿಂದ ಏನು ಸಿಗಲ್ಲ, ಶಾಯಿಂದ ಶಾವಿಗೆ ಸಿಗುತ್ತೆ. ಸೊ ಶಾವಿಗೆ ಬಾತ್ ತಿನ್ನೋಣ ಅನ್ಕೊಂಡೆ, ಬಟ್ ಈ ಟೈಮಲ್ಲಿ ಶಾವಿಗೆ ಬಾತ್ ಸಿಗಲ್ಲ. ಅದಕ್ಕೆ ಶಾಯಿಂದ ಶಾವಿಗೆ ತಿನ್ನೋಣ, ಹುಡ್ಕೋಣ ಈಗ ಎಲ್ಲೋದಂತ ಶಾವಿಗೆ. ಬನ್ನಿ ಹೋಗೋಣ. ಸೊ ಶಾಯಿಂದ ಶಾವಿಗೆ ಬಾತ್ ಸಿಗ್ಲಿಲ್ಲ ಈ ಟೈಮಲ್ಲಿ, ಬೆಳಗ್ಗೆ ಮಾತ್ರ ಸಿಗದಂತೆ. ಸೊ ಅದಕ್ಕೆ ಇವಾಗ ಶಾಯಿಂದ ಬರೀ ಶಾವಿಗೆ ತಿಂತ ಇದೀನಿ, ಬರೀ ಶಾವಿಗೆ. ಸೊ ಶಾಯಿಂದ ಶಾವಿಗೆ ಟೇಸ್ಟ್ ಎಲ್ಲ ಏನೂ ಇರಲ್ಲ. ಸೊ ನೆಕ್ಸ್ಟು ಓಕೆ, ಸಾಯಿಂದ ಶುಗರು. ಸೊ ಸಾಯಿಂದ ಶುಗರ್ ಅಂತ ಓಕೆ, ಸಾಯಿಂದ ಸಕ್ಕರೆ, ಸಕ್ಕರೆ ಇಲ್ಲೇ. ಸೊ ಸಕ್ಕರೆ ಇಲ್ಲೇ ಟೀ ಅಂಗಡಿಲೇ ಇಸ್ಕೊಂಡ್ಬಿಟ್ಟೆ.
ಸಾಯಿಂದ ಶುಗರ್ ತಗೊಂಡ್ರಂತೆ.
ಬಟ್ ಶುಗರ್ ಆದಷ್ಟು ಕಡಿಮೆ ಮಾಡಿ, ಶುಗರ್ ಅಷ್ಟು ಸ್ಲೋ ಪಾಯ್ಸನ್ ಇನ್ನೊಂದು ಯಾವುದೂ ಇಲ್ಲ. ಇದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಇವಾಗ ನೆಕ್ಸ್ಟು ನೆಕ್ಸ್ಟ್ ಅಕ್ಷರ ಕೊಡೋಣ ಬನ್ನಿ. ಸೊ ಹಾಯಿಂದ ಅಳಸ್ಲಣ್ಣು. ಸೊ ಲಾಸ್ಟ್ ಅಕ್ಷರ ಇದು, ಲಾಯಿಂದ ಯಾವುದು ಬರಲ್ಲ. ಸೊ ಹಾಯಿಂದ ಅಳಸ್ಲಣ್ಣು ತಿನ್ಬೋಣ. ಹ್ಮ್ ಸಖತ್ತಾಗಿದೆ. ಫೈನಲಿ ವಿಡಿಯೋ ಮುಗೀತು. ಸೊ ನಾನು ಯಾವ ಅಕ್ಷರ ಮಿಸ್ ಮಾಡಿದ್ದೀನಿ ಅದನ್ನ ಕಮೆಂಟ್ನಲ್ಲಿ ಹಾಕಿ. ನಾನು ಮಿಸ್ ಮಾಡಿರೋ ಅಕ್ಷರದಲ್ಲಿ ನಿಮ್ಗೆ ಯಾವ್ದಾದ್ರು ಗೊತ್ತಿದ್ರೆ ಫುಡ್ ಐಟಮು ಅದನ್ನ ಕಮೆಂಟ್ನಲ್ಲಿ ಹಾಕಿ. ಹಾಗೆ ಕಂಟೆಂಟ್ ಇಷ್ಟ ಆದರೆ Subscribe ಮಾಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ಯಾವ ಕಂಟೆಂಟ್ ಮಾಡಲಿ ಅನ್ನೋದನ್ನ ಕಮೆಂಟ್ನಲ್ಲಿ ನೀವೇ ಹೇಳಿ.